जो दिल्ली में सरकार में बैठे लोग हैं, वो सरकार चलने वाली नहीं है, वो सरकार गिरने वाली है।
ಸ್ನೇಹಿತರೆ, Narendra Modi 3.0 ಸರ್ಕಾರ ಬಂದು ಒಂದು 40-42 ದಿನಗಳು ಆಗ್ತಾ ಬಂತು. ಇನ್ನೂ ಕೂಡ ಪ್ರತಿಪಕ್ಷಗಳಿಗೆ ಮೋದಿ ಸರ್ಕಾರದ ಮೇಲೆ ಆಕ್ಷೇಪಗಳು ಇದ್ದೇ ಇದೆ. ಚಾನ್ಸ್ ಸಿಕ್ಕಲೆಲ್ಲ ಮೋದಿ, ಮೋದಿ ಸರ್ಕಾರ, ಮೋದಿ ಕ್ಯಾಬಿನೆಟ್ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾನೆ ಇರ್ತಾರೆ. ಇದೀಗ ಆಕ್ರೋಶವನ್ನ ಹೊರಹಾಕುವಂತಹ ಒಂದು ಸಮಯದಲ್ಲಿ ಅಖಿಲೇಶ್ ಯಾದವ್ ಒಂದು ಶಾಕಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನಂತ ಅಂದ್ರೆ, ಮೋದಿ ಸರ್ಕಾರ ಹೆಚ್ಚು ದಿನ ಬಾಳಿಕೆ ಬರಲ್ಲ, ಆದಷ್ಟು ಬೇಗ ಬಿದ್ದು ಹೋಗುತ್ತೆ ಅಂತ. ಹೌದು, ಕೇಂದ್ರ ಸರ್ಕಾರಕ್ಕೆ ಸರಿಯಾದ ಸ್ಥಿರತೆ ಇಲ್ಲ, ಸರ್ಕಾರಕ್ಕೆ ಹೆಚ್ಚು ಆಯುಷ್ಯ ಇಲ್ಲ ಅಂತ ಪಶ್ಚಿಮ ಬಂಗಾಳ ಸಿಎಂ Mamta Banerjee ಹಾಗೂ ಸಮಾಜವಾದಿ ಪಕ್ಷದ ನಾಯಕ ಅಖಿಲೇಶ್ ಯಾದವ್ ಅಭಿಪ್ರಾಯಪಟ್ಟಿದ್ದಾರೆ. ಮೊನ್ನೆ ಕೋಲ್ಕತ್ತಾದಲ್ಲಿ ಹುತಾತ್ಮರ ದಿನದ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡಿದಂತಹ ಅಖಿಲೇಶ್, ಸದ್ಯ ಅಧಿಕಾರಕ್ಕೆ ಬಂದವರು ಅತಿಥಿಗಳಂತೆ ಶೀಘ್ರವೇ ಅವರವರ ಮನೆಗೆ ವಾಪಸ್ ಹೋಗ್ತಾರೆ ಅಂತ ಹೇಳಿದ್ದಾರೆ. ಅಂದ್ರೆ ಈಗ ಅಧಿಕಾರದಲ್ಲಿರುವವರು ಒಂದ್ ರೀತಿಯಲ್ಲಿ ಅತಿಥಿಗಳಂತೆ, ಅವರು ಆದಷ್ಟು ಬೇಗ ಆ ಸ್ಥಾನದಿಂದ ಇಳಿದು ಅವರವರ ಮೂಲ ಸ್ಥಾನಕ್ಕೆ ಹೋಗ್ತಾರೆ ಅಂತ ಹೇಳಿದ್ದಾರೆ. ಕೋಮುವಾದಿ ಶಕ್ತಿಗಳಿಗೆ ತಾತ್ಕಾಲಿಕ ಯಶಸ್ಸು ಸಿಗಬಹುದು, ಆದ್ರೆ ಕೊನೆಯಲ್ಲಿ ಏನಾಗುತ್ತೆ? ಸೋಲು, ಸೋಲ್ಲೇಬೇಕು ಅಂತ ಹೇಳಿದ್ದಾರೆ. ಇನ್ನು Mamta Banerjee ಕೂಡ Narendra Modi ಅವರ ಸರ್ಕಾರ ಹೆಚ್ಚು ದಿನ ಉಳಿಯಲ್ಲ ಅಂತ ಹೇಳಿದ್ದಾರೆ. ಇನ್ನು ಬಾಂಗ್ಲಾದೇಶದಲ್ಲಿ ಹಿಂಸಾಚಾರ ಜಾಸ್ತಿ ಆಗ್ತಾ ಇದೆ. ನಿನ್ನೆ ಹೇಳಿದಂತೆ ಬಾಂಗ್ಲಾ ಒಂದ್ ರೀತಿಯಲ್ಲಿ ಧಗಧಗಿಸ್ತಾ ಇದೆ. ಅಲ್ಲಿ ಸರ್ಕಾರಿ ಉದ್ಯೋಗದಲ್ಲಿ ಕೋಟಾ ವ್ಯವಸ್ಥೆ ಜಾರಿಯಾದ ನಂತರ ಅಲ್ಲಿರುವಂತಹ ವಿದ್ಯಾರ್ಥಿ ವರ್ಗದವರು ಇದನ್ನ ಸಹಿಸದೆ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಇದೀಗ ಕೊನೆಗೂ ಕೂಡ ಈ ಕೋಟಾ ವ್ಯವಸ್ಥೆಯನ್ನ ಅಥವಾ ರಿಸರ್ವೇಶನ್ ಅನ್ನ ಹಿಂಪಡೆದಿದೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಸರ್ಕಾರ ಈ ಆದೇಶವನ್ನ ಹಿಂಪಡೆದಿದೆ. ಇದಕ್ಕೆ ಕೋರ್ಟ್ ಮಧ್ಯಸ್ಥಿಕೆನ ವಹಿಸಿ ಅಥವಾ ಕೋರ್ಟ್ ಮಧ್ಯೆ ಬಂದು ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ ಅನ್ನುವಂತಹ ಮಾಹಿತಿ ಕೂಡ ಬರ್ತಾ ಇದೆ. ಇನ್ನು ಬಾಂಗ್ಲಾದೇಶದಲ್ಲಿ ಅನೇಕರು ನಿರಾಶ್ರಿತರಾಗಿದ್ದಾರೆ. ಹಾಗಾಗಿ ನಿರಾಶ್ರಿತರಿಗೆ ಪಶ್ಚಿಮ ಬಂಗಾಳ ಆಶ್ರಯ ನೀಡೋದಾಗಿ ಘೋಷಿಸಿದೆ, ಅಂದ್ರೆ ದೀದಿ ಘೋಷಿಸಿದ್ದಾರೆ. ಇನ್ನು ನಿರಾಶ್ರಿತರು ನಮ್ಗೆ ನೆಲೆ ನಿಲ್ಲಿಕ್ಕೆ ಜಾಗ ಬೇಕು, ನಮ್ಗೆ ನೆಲೆ ನಿಲ್ಲಿಕ್ಕೆ ಸ್ಥಳಾವಕಾಶ ಬೇಕು ಅಂತ ಹೇಳಿ ಪಶ್ಚಿಮ ಬಂಗಾಳಕ್ಕೆ ಬಂದ್ರೆ ಅವರಿಗೆ ಸರ್ಕಾರ ಎಲ್ಲಾ ರೀತಿಯ ನೆರವು ನೀಡುತ್ತೆ ಅಂತ ದೀದಿ ಹೇಳಿದ್ದಾರೆ.
मैंने लोकसभा में भी कहा और आज भी कहता हूं, जो दिल्ली में सरकार में बैठे लोग हैं, वो सरकार चलने वाली नहीं है, वो सरकार गिरने वाली है। और हम और आप लोग देखेंगे एक दिन कि यही सरकार गिरेगी और हमारे आपके लिए खुशियों के दिन भी आएंगे।